ಸರ್ ನಮಸ್ತೆ, ಇದು Nimma A W channel. ನೀವು ಜನರಿಗಾಗಿ ಒಂದು ಅಭಿಪ್ರಾಯ ವಿಡಿಯೋ ಹೇಳೋದು. ಸೊ ಇನ್ನೂ ಐದು ವರ್ಷಕ್ಕೆ ಸಿದ್ದರಾಮಯ್ಯ ಸೀಟಲ್ಲೇ ಇಡ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಟವ್ರೆ. ಸೊ ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್? ಸರ್ ಮಾತಾಡಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ದಯವಿಟ್ಟು ಐದು ವರ್ಷ ಇರಲಿ ಅವರಿಗೆ,
ಸಿದ್ದರಾಮಯ್ಯ ಅವರನ್ನ ಏನಕ್ಕೆ ಅಷ್ಟೊಂದು ಕೋರಿಕೆ ಅವರೇ ಇರಬೇಕು?
ಅವರೇ ಇರಲಿ. ಏನಂದರೆ ಎಲ್ಲ ಕೆಲಸ ಮಾಡೋರು ಅವರಿಗೆ.
ಓಕೆ, ಈಗ ಬಸ್ ಫ್ರೀ ಎಲ್ಲ ಕೊಟ್ಟವ್ರೆ ಅಂತೆಲ್ಲ ಇದೆ.
ಎ ಎಲ್ಲಿ ಎಲ್ಲ ಅವ್ರದ್ದೇ,
ನಿಮಗೆ ಗೊತ್ತಿರಂಗೆ ಅವರಲ್ಲಿ ಏನೇನು ಒಳ್ಳೆ ಗುಣಗಳಿದೆ ಅಂತ?
ಎಲ್ಲ ಗುಣ ಎಲ್ಲ ಚೆನ್ನಾಗದ.
ಹೌದಾ ಸರ್? ನೀವು ಯಾವ ಕ್ಷೇತ್ರ ಸರ್?
ನಾವು ಎಷ್ಟು ಕೋಟೆ
ಎಸ್ ಡಿ ಕೋಟೆನಾ? ಅಲ್ಲೆಲ್ಲ ಯಾರದ್ದು ನಡೆಯೋದು?
ಅವ್ರದ್ದೇ, ಸಿದ್ದರಾಮಯ್ಯ ಅವ್ರದ್ದೇ.
ಸಿದ್ದರಾಮಯ್ಯ ಅವ್ರದ್ದೇನಾ? ಏನಕ್ಕೆ ಸಿದ್ದರಾಮಯ್ಯ ಅಂದ್ರೆ ಅಷ್ಟೊಂದು ಇಷ್ಟ ನಿಮಗೆ?
ಇಷ್ಟ ಅಂತ ಹೇಳಿದ್ರೆ ಅವ್ರ ಮನ್ಸಿಗೆ ಬಂದು ಎಲ್ಲ ಏನು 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 ಕೊಡಬೇಕು ಎಲ್ಲ ನಮಗೆ ಕೊಟ್ಟವ್ರು ಅವರು.
ಹಾಂ, ಓಕೆ. ಬಟ್ ಒಬ್ಬೊಬ್ರು ಹೇಳ್ತಾರಲ್ಲ ಏನೂ ಯೂಸ್ ಇಲ್ಲ ಅಂತೆಲ್ಲ ಹೇಳ್ತಾರೆ.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಹೌದಾ? ಓಕೆ, ಈಗ ಬಸ್ ಫ್ರೀ ಕೊಟ್ಟರು, ಇದರಿಂದ ಬಂದ್ಬಿಟ್ಟು ತಿರ್ಗಾ ಬಸ್ ಚಾರ್ಜಸ್ ಎಲ್ಲ ಜಾಸ್ತಿ ಆಗುತ್ತೆ, ಪೆಟ್ರೋಲ್.
ಐದು ಗ್ಯಾರಂಟಿ ಕೊಟ್ಟಿದ್ರು, ಐದು ಗ್ಯಾರಂಟಿ ಪೂರ್ತಿ ನಡೆದದ.
ಹಾಂ, ಒಬ್ಬೊಬ್ರಿಗೆ ನಡ್ದೇ ಇಲ್ಲ ಅಂತ ಹೇಳ್ತಾರಲ್ಲ ಸರ್.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು.
ಹೌದಾ? ಹೌದಾ? ಇದು ತಿರ್ಗಾ ನಮ್ಮ ಮೇಲೇನೆ ಇದ್ರ ಇದು ಬರುತ್ತಲ್ಲ,
ಏನು ಬಂದಿಲ್ಲ ಅಲ್ಲಿ. ಐದು ಗಂಟೆ ಕೊಟ್ಟವ್ರೆ, ಐದು ಗಂಟೆ ಎಲ್ಲ ಬಂದದೆ. ಬಸ್ ಫ್ರೀ ಕೊಟ್ಟಿದ್ರು, ಇವತ್ತರೆಗೂ ಯಾವುದು ಕಂಪ್ಲೇಂಟ್ ಇಲ್ಲ.
ಹೆಣ್ಮಕ್ಳೆಲ್ಲ ಬಸ್ ಫ್ರೀ ಕೊಟ್ಟವ್ರೆ ಅಂದ್ಬಿಟ್ಟು ಆರಾಮಾಗಿ ಅವ್ರೆಷ್ಟಕ್ಕೆ ಓಡಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಹಾಂ ಸರ್,
ಆದ್ರೂ ಇವತ್ತರೆಗೂ ಯಾವ ಕೆಲಸ ಫೇಲ್ ಆಗಿಲ್ಲ.
ಓಕೆ. ಅದೇ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ಬಂದ್ರೆ ಆಗುತ್ತಾ?
ಡಿ ಕೆ ಶಿವಕುಮಾರ್ ಬಂದರೂ ಆಯ್ತು.
ಹೌದಾ? ಸುಮ್ಮನೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಬಾರ್ದು ಅಲ್ವಾ?
ಇಲ್ಲ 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 ಇಲ್ಲ, ಇಬ್ಬರು ಒಂದೇ ಅವರು, ಅಣ್ಣ ತಮ್ಮ ಇಬ್ಬರು.
ಓಕೆ, ಹಾಂ,
ಸಿದ್ದರಾಮ ಅಣ್ಣ
ಡಿ ಕೆ ಶಿವಕುಮಾರ್ ತಮ್ಮ.
ತಮ್ಮ, ಇಷ್ಟೇ.
ಓಕೆ, ಈಗ ಬಿಜೆಪಿ ಬಂದ್ರೆ ಏನೆಲ್ಲ ಚೇಂಜಸ್ ಬಂದ್ಬಿಡುತ್ತೆ ಕರ್ನಾಟಕ?
ಇದು ಏನೂ ಇರಲ್ಲ,
ಓಕೆ, ಒಂದು ಏನೂ ಇರಲ್ಲ. ಇನ್ನೊಂದು ಪಾಯಿಂಟ್ ಸರ್.
ಏನೂ ಇರಲ್ಲ, ನಿರಂಶ.
ಓಕೆ, ಆಮೇಲೆ ಬೇರೆ ಏನು ಮಾಡ್ಬೋದು ಅವರು?
ಅವ್ರ ಮುಂದಕ್ಕೆ ಏನಂದ್ರೆ ಜಾತವಿತೆ ಅಷ್ಟೇ.
ಜಾತಿ ಭೇದ ಭಾವ ಬರುತ್ತೆ ಸರ್. ಇವಾಗ ನಾನು ಎಕ್ಸಾಂಪಲ್ಗೆ ನಾನೊಬ್ಬ ಮುಸಲ್ಮಾನ್, ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ನಾನಿಲ್ಲಿ ಭಾರತದಲ್ಲಿದ್ದೀನಿ. ನಾನು ಮುಸಲ್ಮಾನ್ ಆಗಿದ್ರೂ ಕೂಡ ನಾ ಒಬ್ಬ ಹಿಂದುತ್ವ ಊರಲ್ಲಿದ್ದಾಗ ನಾನು ಆಟೋಮೆಟಿಕಲಿ ನಾ ಇಂಡಿಯನ್ ಅಷ್ಟೇ.
ಒಂದು ಉದಾಹರಣೆ ಏನು ಗೊತ್ತಾ? ನಮ್ಮ ಭಾರತದಲ್ಲಿ ನಾವು ಹುಟ್ಟಿ ಬೆಳೆದಿದ್ದೀವಿ, ನಾವು ಭಾರತೀಯರು,
ಹೌದು ಹೌದು,
ನಾವು ಪಾಕಿಸ್ತಾನ ಹುಟ್ಟಿ ಬೆಳೆದಿಲ್ಲ.
ಹಾಂ ಹೌದು,
ಅದನ್ನು ಇನ್ನೊಬ್ಬರು ಏನೂ ಹೇಳೋಕ್ಕಾಗಲ್ಲ, ಅದು ಹೇಳೋ ಅಧಿಕಾರ ಅವ್ರಿಗಿಲ್ಲ.
ಹಾಂ ಹಾಂ ಹಾಂ. ಬಟ್ ಆಲ್ರೆಡಿ ನಾವು ಹಿಂದುತ್ವ ಊರಲ್ಲೇ ಇರಬೇಕಾದ್ರೆ ಇನ್ನೂ ಜಾತಿತ್ವ ಏನಕ್ಕೆ ತರಬೇಕು ಅಂತ?
ಹಿಂದುತ್ವ ಅಂತ ಹೇಳಿದ್ರೆ ಫಸ್ಟ್ ಇವರಪ್ಪ ಯಾರು ಕೇಳಬೇಕು.
ಹಾಂ ಸರ್. ಹಾಂ,
ಇವರಪ್ಪ ಯಾರು? ಮೇನ್ ಪಾಯಿಂಟ್.
ನಾವು ರಾಮ
ಮತ್ತು ಇವರಪ್ಪ ಯಾರದು ಇವರು ಇವ್ರಿಗೆ ಗೊತ್ತಿಲ್ಲ.
ಹಾಂ,
ಇನ್ನೊಬ್ಬರ ಬಗ್ಗೆ ಜಾತಿ ಬಗ್ಗೆ ಬರಬಾರ್ದು.
ಹೌದು,
ಜಾತಿ ಬಗ್ಗೆ ಇಲ್ಲ. ಹುಟ್ಟೋದೇ ಒಂದು ಗಂಡು ಒಂದು ಹೆಣ್ಣು.
ಕರೆಕ್ಟ್.
ಅದು ಬಿಟ್ಟರೆ ಜಾತಿ ಮಾಡೋದು ಯಾರು?
ನಾವು ನಾವೇ ಮಾಡ್ಕೊಳ್ತಾ ಇರೋದು.
ನಾವು ನಾವು ಮಾಡ್ಕೊಳೋದು.
ಹೌದು.
ಅದು ಬಿಟ್ಬಿಟ್ಟು ಬೇರೆ ಯಾವ ಮತ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಒಂದು ಜಾತಿತ್ವ, ಇನ್ನೊಂದು ಬೇರೆ ಏನು ಬೆಳವಣಿಗೆ ಆಗಲ್ಲ. ಆಮೇಲೆ ಬೇರೆ ಏನು ಆಗ್ಬೋದು?
ನೀವು ಬಿ ಜೆ ಪಿ ಎಲ್ಲ ನೀವು ಏನೇ ಮಾಡ್ಕೊಬಂದ್ರು ನಮ್ಮ ದೇಶನ ಏನು ಮಾಡೋಕ್ಕಾಗಲ್ಲ.
ಹಾ, ಓಕೆ.
ನಮ್ಮ ಭಾರತ ದೇಶ ಏನು ಹೇಳಿ ಒಗ್ಗಟ್ಟಿಗೆ
ಅದೇ ಜಾಗದಲ್ಲಿ ಕಾಂಗ್ರೆಸ್ ಅವ್ರು ಬಂದ್ರೆ ಏನೆಲ್ಲ ಉಪಯೋಗ ಆಗುತ್ತೆ?
ಎಲ್ಲ ಉಪಯೋಗ ಆಗುತ್ತೆ.
ಓಕೆ, ಎಲ್ಲ ಅಂದ್ರೆ ಸಡನ್ ಆಗಿ ಹೇಳ್ಬಿಟ್ರೆ ಹೇಗೆ?
ಎಲ್ಲ ಇಲ್ಲ ಇಲ್ಲ ಎಲ್ಲ ಉಪಯೋಗ ಆಗುತ್ತೆ.
ಪಾಯಿಂಟ್ಗಳು ಇರುತ್ತಲ್ಲ. ಓಕೆ.
ಬಿ ಜೆ ಪಿ ಏನು ಗೊತ್ತಾ?
ಹಾ ಹಾ
ಒಂದು ಜಾತಿ, ಇನ್ನೊಂದು ಅವರು ದುಡ್ಡು.
ಓಕೆ,
ಎರಡು ಬಿಟ್ಟರೆ ಇನ್ನು ಏನಿಲ್ಲ ಅವ್ರಿಗೆ.
ಜಾತಿ ಮತ್ತೆ ದುಡ್ಡು.
ದುಡ್ಡು.
ಓಕೆ, ಅದೇ ಸಿದ್ದರಾಮಯ್ಯ ಅವರಿದ್ರೆ ಏನು ಬರ್ಬೋದು?
ಸಿದ್ದರಾಮಯ್ಯವ್ರದ್ದು ಪಾಪ ಸುಮ್ಮನೆ ಹೇಳ್ಬಾರ್ದು, ಅವ್ರ ಆಯುಷ್ ಮುಗೀತು.
ರೈತರ ಪರ ಇರ್ತಾರ ಅವರು?
ಇಲ್ಲ ಇರ್ತಾರೆ ಇರ್ತಾರೆ ಎಲ್ಲ ಎಲ್ಲರ ಪರ ಇರ್ತಾರೆ ಅವರು.
ಹೌದಾ? ದಲಿತರ ಪರ ಇರ್ತಾರ? ಹೌದಾ ಸರ್? ನಿಮ್ಮ ಒಂದು ಕಡೆ ಹೇಳಿಕೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಅಂತ.
ಸಿದ್ದರಾಮಯ್ಯ ಒಳ್ಳೆ ಜೆಂಟ್ಲ್ಮ್ಯಾನ್.
Thank you.